ಏನು ಮಾಡಲ್ಲ.
ಏನು ಮಾಡಕ್
ಆಯ್ತು ಆಯ್ತು, ನಿಮ್ಮ ಅಮ್ಮನ ನಿಮ್ಮ ಅಮ್ಮನ ಹತ್ರ ಬಿಡ್ತಿ ಬಾರಿಲ್ಲ. ಆ ಕೈ ಕೈ ಬಿಡ್ಸ, ಕೈ ಆ ಕೈ. ಏಯ್
ಏಯ್
ಕಾರ್ ಇದ್ರೆ ಕಾರ ಕುಂತ್ಕೊಂಡು ಡೋರ್ ಹಾಕೊಂಡು ನಡ್ಕೊಬಿಡ್ಬೋದಣ್ಣ.
ಏನು ಮಾಡಲ್ಲ, ಏನು ಮಾಡಲ್ಲ.
ಕಾರ್ ಇದ್ರೆ ಡೋರ್ ಹಾಕ್ಸ್ಬಿಡ್ಬೋದಣ್ಣ ಆರಾಮಾಗಿ. ಇದ್ರಾಗ ಆಗಲ್ಲ, ಅವ್ನ ಎತ್ತಿ ಓಡ್ ಬಂದ್ಬಿಡ್ತಾನೆ.
ಈ ಫೋಟೋದಲ್ಲಿ ಕಾಣ್ತಿರೋ ಹುಡುಗನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ.
ಮಗ ಬೇಕು ಸರ್ ನಮ್ಗೆ.
ತುಂಬಾ ಗೋಳಾಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಈ ಹುಡುಗನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ. ಸುಮಾರು ತಿಂಗಳುಗಳಿಂದ ಮನೆಯಿಂದ ಕಾಣೆಯಾಗಿ ಅವರ ತಂದೆ ತಾಯಿ ತುಂಬಾನೇ ಹುಡುಕಾಟ ನಡೆಸ್ತಾ ಇದ್ರು. ನೋಡೋಣ ಬನ್ನಿ ಅವರ ತಂದೆ ತಾಯಿ ಯಾವ ರೀತಿ ಖುಷಿ ಪಡ್ತಾರೆ ಅಂತ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಈ ಹುಡುಗನ ಹೆಸರು ಬಂದ್ಬಿಟ್ಟು ಗಣೇಶ್ ಅಂತ. ಸುಮಾರು ತಿಂಗಳುಗಳಿಂದ ಮನೆಯಿಂದ ಕಾಣೆಯಾಗಿ ಅವರ ತಂದೆ ತಾಯಿ ತುಂಬಾನೇ ಹುಡುಕಾಟ ನಡೆಸ್ತಾ ಇದ್ರು. ಫೈನಲಿ ಆ ಹುಡುಗ ಪತ್ತೆ ಆಗಿದ್ದಾನೆ. ಸೊ ಈ ಒಂದು ಅದ್ಭುತವಾದಂಥ ಕಾರ್ಯ ಮಾಡಲಿಕ್ಕೆ ನಮಗೆ ಜಯಪ್ರಕಾಶ್ ಅಣ್ಣವರು, ಅವ್ರ ಸ್ನೇಹಿತರೆಲ್ಲ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಅನಾಥವಾಗಿ ಮಲಗ್ತಿದ್ದಂಥ ವ್ಯಕ್ತಿಯನ್ನ ರಕ್ಷಣೆ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಸೊ ಬಹಳ ಸಂತೋಷ ಆಗತ್ತೆ. ಅವರ ತಂದೆ ತಾಯಿ ಕೂಡ ಬಂದಿದ್ದಾರೆ. ಅವ್ರಿಗೆ ಇವರು ಬಂದಿರೋ ವಿಚಾರ, ಕರ್ಕೊಂಡ್ ಬಂದಿರೋ ವಿಚಾರ ಗೊತ್ತಿಲ್ಲ. ಸೊ ಈಗ ಅವರ ತಂದೆ ತಾಯಿನ ಒಂದು ಮಾಡುವಂತ ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದೀವಿ. ಜಯಪ್ರಕಾಶ್ ಅಣ್ಣವರು ಇವತ್ತು ಈ ತರದೊಂದು ಸಹಾಯ ಮಾಡಿದ್ದಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡೋಣ ಬನ್ನಿ ಅವರ ತಂದೆ ತಾಯಿ ಯಾವ ರೀತಿ ಖುಷಿ ಪಡ್ತಾರೆ ಅಂತ. ಇವನಿಗೆ ಮಾತು ಬರೋದಿಲ್ಲ, ಕಿವಿನೂ ಕೇಳೋದಿಲ್ಲ. ಸೊ ಏನ್ ಎಲ್ಲಿದ್ದೀನಿ, ಏನ್ ಮಾಡ್ತಿದ್ದೀನಿ ಅನ್ನೋದು ಜ್ಞಾನ ಕೂಡ ಸರಿಯಾಗಿಲ್ಲ. ಸೊ ಅಂಥದ್ರಲ್ಲಿ ಈ ಹುಡುಗನನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಕ್ಕೆ ನಿಮ್ಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ಗೊತ್ತಿಲ್ಲ ಅವ್ರ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ ಅಂತ. ಈ ಖುಷಿ ಕಾರಣ ಇವತ್ತು ಜಯಪ್ರಕಾಶ್ ಅಣ್ಣವರು ಹಾಗೆ ಅವರೊಬ್ರು ಸ್ನೇಹಿತರು ಕಾಲ್ ಮಾಡಿದ್ರು ಪಾಪ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ದಾಗ. ಅವ್ರ ಹೆಸರೇನಣ್ಣ? ನಾಗರಾಜ್ ಅಂತೆ ಪಾಪ. ಕಾಲ್ ಮಾಡಿ ತಿಳಿಸಿದ್ರು, ಆ ದೊಡ್ಡಬಳ್ಳಾಪುರ ಬಸ್ ಸ್ಟಾಪ್ ಅಲ್ಲಿ ಇದಾನೆ ಅನ್ಬಿಟ್ಟು. ನೋಡೋಣ ಅವ್ರ ತಂದೆ ಅನ್ಕ. ಇಲ್ಲೇ ಕೂತ್ಕೋ, ಕೂತ್ ಇರ್ಲಿ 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 ಅಮ್ಮ, ಇರ್ಲಿ ಕಣ್, ಇರ್ಲಿ. ಬನ್ನಿ ಬನ್ನಿ.
ಹೋಗು ಅವನ ಹತ್ರ ಹೋಗು, ಹೋಗು. ನಿನ್ನ ಮಗನ ಎಷ್ಟು ಪ್ರೀತಿ ತಪ್ಕೊಂಬಿಡು, ಹೋಗು. ಹದಿನೈದು ದಿವಸ ಗಂಟೆ ಹಾಳಾಗತ್ತೆ. ಗಣೇಶ, ಗಣೇಶ, ಯಾರು ನಾನು? ಸಿಟ್ಟು ಬಂದೈತೆ.
ಹೋಗಿ ಹೋಗಿ.
ಗಣೇಶ, ಯಾರಪ್ಪ ನಾನು?
ಅಮ್ಮನ ಯಾರು?
ನಿಮ್ಮ ಬಂದ್ರೆ ಇಸ್ತೀನಿ ಎಲ್ಲ ಸಿಟ್ಟು ಬಂದೈತ ನಿನಗ? ನಿಮ್ಮಮ್ಮ ಬಿಟ್ಟದಲ್ಲ ಇಸ್ತೀನಿ ನಿನ್ನ. ಹಾ ಗಣೇಶ ನೋಡಿಲ್ಲ, ಗಣೇಶ
ಗಣೇಶ
ಸಿಟ್ಟು ಬಂದಿರ್ತಾಳ ಅವನು. ಬಿಟ್ಟು ಹೋಗಲ್ಲ, ಕರ್ಕೊಂಡು ಹೋಗ್ತಾಳ ಈಗ ನಿನಗ. ಸಿಟ್ಟು ಮಾಡ್ಕೋಬೇಡ.
ಖುಷಿ ಆಯ್ತಮ್ಮ?
ಹ್ಮ್.
ಎಷ್ಟ್ ದಿನ ಆಗಿತ್ತು ಕಳೆದೋಗಿ? ಇರ್ಲಿ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಕೇಳಿ ಕೇಳಿ ಒಂದ್ ನಿಮಿಷ ಕೇಳಿ ಕೇಳಿ, ಬೇಡ, ಪರವಾಗಿಲ್ಲ ಬನ್ನಿ. ನೋಡಿ ಇವರೇ ದೊಡ್ಡಬಳ್ಳಾಪುರ ಬಸ್ ಸ್ಟಾಪ್ ಹತ್ರ ಮಲಗ್ತಾ ಇದ್ರಂತೆ, ಇವರೆಲ್ಲರೂ ಸೇರಿ ಕರ್ಕೊಂಡ್ ಬಂದಿದ್ದಾರೆ.
ಒಳ್ಳೇದಾಗ್ಲಿ,
ಅಳ್ಬಾರ್ದು, ಏನ್ ಕಳ್ತೀರಾ? ಹುಡುಕ್ತಾ ಇದ್ರಿ ತಾನೇ ನೀವು ತುಕ- ತುಂಬಾ ಕಷ್ಟಪಟ್ಟಿ. ಹಾ
ನಿನ್ ನೈಟ್ ಅಲ್ಲೇ ಅದಾರ, ನಿನ್ ನೈಟ್ಲೆ ಸಲ್ಲೇ ಇದೀವಿ ನಾವು.
ಹಾ ಹಾ
ಏನ ಈಗ ಫೋನ್ ಮಾಡಿದ್ಕೊಂಡು ಈ ಕಡೆ ಓಡಿ ಬಂದ್ವಿ.
ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಅದರ ಅದು ಅಷ್ಟು ತಿರುಗಿದೆ ಸ್ವಾಮಿ.
ಹಾ ಎಲ್ಲೆಲ್ಲಿ ಹುಡುಕಾಟ ನಡೆಸಿದ್ರಿ?
ದೊಡ್ಡಬಳ್ಳಾಪುರ ಇಲ್ಲೆಲ್ಲ ಯಾವ್ದೋ ಊರ ಹತ್ರ ಅದೆಲ್ಲ ತಿರುಗಾಡ್ತೀವಿ ಸ್ವಾಮಿ. ಎಲ್ಲ ಒಳ್ಳೆ ಮುಳ್ಳೆಲ್ಲ ತಿರುಗಿದೀವಿ.
ಬನ್ನಿ ಈ ಕಡೆ ಈ ಕಡೆ ಬನ್ನಿ.
ರಾತ್ರಿ ಎಲ್ಲ ನಿದ್ದೆ ಇಲ್ಲ ಸ್ವಾಮಿ ನಮ್ಗ. ರಾತ್ರಿ ಎಲ್ಲ ಬಸ್ ಸ್ಟಾಪಲ್ಲೇ ಕೂತಿದೀವಿ ಸ್ವಾಮಿ ಇವ್ನ ಹುಡ್ಕಂತ.
ಎಷ್ಟ್ ದಿನ ಆಯ್ತು ಕಳೆದೋಗಿ ಮನೆಯಿಂದ?
ಇವನ್ನ ಇವತ್ತಿಗೆ ಹದಿನೈದು ದಿವಸ ಆಯ್ತು ಸ್ವಾಮಿ.
ಹದಿನೈದು ದಿವಸ. ಎದ್ಬರ ಗಣೇಶ್
ಅಲ್ಲಿ ಕುಂತಾರ ಇಲ್ಲಿ ಕುಂತಾರ ಅಂತ ಹುಡ್ಕ್ಯಾಡಕತ್ತಿದ್ರು ಸ್ವಾಮಿ ಅವ್ರು.
ಬನ್ನಿ ಬನ್ನಿ.
ಸರ್.
ಆ, ಸ್ನೇಹಿತರೆ, ಕೊನೆಗೂ ಒಂದು ಕುಟುಂಬವನ್ನ ಒಂದು ಮಾಡಿದ ಪುಣ್ಯ ವಿಡಿಯೋ ಶೇರ್ ಮಾಡಿದವ್ರಿಗೆ ಸಿಗುತ್ತೆ. ಕರ್ನಾಟಕದ ಸಾಕಷ್ಟು ಜನ ವಿಡಿಯೋನ ಶೇರ್ ಮಾಡಿದ್ರಿ. ಇಮ್ಮಿಡಿಯೇಟ್ ಆಗಿ ಕೇವಲ ಇಪ್ಪತ್ನಾಲ್ಕು ಗಂಟೆನೂ ಆಗಿಲ್ಲ ವಿಡಿಯೋ ಅಪ್ಲೋಡ್ ಆಗಿ, ಬರೀ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹದಿನೈದು ದಿವಸಗಳಾಗಿರುತ್ತೆ ಮನೆಯಿಂದ ಮಿಸ್ ಆಗಿ. ಮಾತು ಬರೋದಿಲ್ಲ, ಸರಿಯಾಗಿ ಕಿವಿ ಕೇಳೋದಿಲ್ಲ, ಜ್ಞಾನನೂ ಕೂಡ ಅಷ್ಟು ಅವನಿಗಿಲ್ಲ. ಆದ್ರೂ ಕೂಡ ಇವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಕಾರಣಕರ್ತರಾಗಿದ್ದೀರಿ. ಸೊ ವಿಶೇಷವಾಗಿ ನಾನು ನಮ್ಮ ಜಯ ಜಯಪ್ರಕಾಶ್ ಅಣ್ಣವ್ರಿಗೆ, ಅವ್ರ ಸ್ನೇಹಿತರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಾ? ಇದೊಂದು ಬಹಳ ಅದ್ಭುತವಾದ ಕೆಲಸ ಮಾಡಿದ್ರಿ ನೀವು. ನನಗೆ ದೊಡ್ಡಬಳ್ಳಾಪುರದಲ್ಲಿ ಇದಾನೆ ಅಂದ ತಕ್ಷಣ ಫಸ್ಟ್ ತಲೆಗೆ ಬಂದಿದ್ ನೀವು. ನಾನು ನಿಮ್ಗೆ ಫೋನ್ ಮಾಡಿದೆ, ದಯವಿಟ್ಟು ಇಂಥ ಜಾಗದಲ್ಲಿ ಒಬ್ಬ ಹುಡುಗ ಇದ್ದಾನೆ, ದಯವಿಟ್ಟು ರಕ್ಷಣೆ ಮಾಡಿ ಕರ್ಕೊಂಡ್ ಬರ್ಬೇಕು ಅಂತ. ತುಂಬಾ ಹರಸಾಹಸ ಪಟ್ರಿ ಅಂತ ಅನ್ಕೋತೀನಿ. ಹೆಂಗೆ ಇವ್ರು ಪತ್ತೆ ಆದ್ರು, ಹೆಂಗೆ ಕಷ್ಟ ಆಯ್ತಾ ಕರ್ಕೊಂಡ್ ಬರೋದಕ್ಕೆ?
ತುಂಬಾ ಕಷ್ಟ ಆಯ್ತಣ್ಣ, ತುಂಬಾ ಕಷ್ಟ ಆಯ್ತು.
ಹಾ, ಆಟೋಕ್ ಬಂದ ಫಸ್ಟ್ ಹತ್ತು.
ಇಲ್ಲ ಹತ್ಲಿಲ್ಲ, ತುಂಬಾ ಭಯ ಪಟ್ಟ.
ಹಾ ಹಾ
ಅವನು ಇರೋ ಸನ್ನಿವೇಶ ನೋಡ್ಬಿಟ್ರೆ ನಮಗೆ ಬೇಜಾರಾಯ್ತು, ಅವ್ನು ಮುಟ್ಟಕ್ಕೆ ಅಸಹ್ಯ ಆತತ್ತು.
ಹಾ ಹಾ
ಆದ್ರೂ ಈ ಧರ್ಮಶನೇಶ್ವರ ಸನ್ನಿಧಿಯಾಗೆ ನೀವು ಒಂದು ಸೇವಕನಾಗಿ ನಿಂತ್ಕೊಂಡು ಈ ಕೆಲಸ ಮಾಡ್ಬೇಕಾದ್ರೆ ನಿಮ್ ಭಗವಂತ ಬಹಳ ಶಕ್ತಿ ಕೊಡೈತೆ.
ಹಾ ಹಾ
ಆ ಒಂದು ಧೈರ್ಯ ತಗೊಂಡು ನಾನು ನಿಮ್ಮನ್ನ ನೆನ್ಸ್ಕೊಂಡು ನಾನು ಅವನ್ನ ತಗೊಂಡು ಕರ್ಕೊಂಡ್ ಬಂದಿದ್ದೀನಿ, ಇಲ್ಲಿ ಬಿಟ್ಟಿದ್ದೀನಿ ನಾನು.
Thank you ಅಣ್ಣ. ಇವಾಗ ನಿಜವಾಗ್ಲೂ ಅವರ ತಂದೆ ತಾಯಿಗೆ ಇವನನ್ನ ಸೇರಿಸೋ ಪ್ರಯತ್ನ ಮಾಡಿದೀರಾ. ಸೊ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ.
ಕರ್ಕೊಂಬರ್ಬೇಕಾದ್ರೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ಮತ್ತೆ ಚ- ಹೊಸ ಚಪ್ಪಲಿ ಕೊಡಿಸಿ, ಆಮೇಲೆ ಅವನೇ ಚಪ್ಪಲಿ ಕೇಳ್ದ.
ಹಾ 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 ಹಾ
ಚಪ್ಪಲಿ ಇತ್ತು ಹಳೆ ಹಳೇದು, ಅಲ್ಲಿ ಇವನು ಎತ್ತಕೊಂಬರೋ ಟೈಮಲ್ಲಿ ಚಪ್ಪಲಿ ಕಳ್ದೋಗಿತ್ತು. ಆಮೇಲೆ ಚಪ್ಪಲಿ ಕೊಡಿಸಿ, ಮಖ ತೊಳ್ಸಿ ಕರ್ಕೊಂಬಂದ್ವಿ.
ಕರ್ಕೊಂಬಂದ್ರಿ.
ಆ ತಾಯಿ ಕರಳು ನೋವು ಏನಂತ ನಂಗೆ ಅರ್ಥ ಆಯ್ತು. ಮೊನ್ನೆ ನಿಮ್ಮ ಮೀಡಿಯಾ ನೋಡ್ಬಿಟ್ಟು ನನಗೆ ಬಹಳ ನೋವಾಗಿ ಅದಕ್ಕೋಸ್ಕರ ಪ್ರಯತ್ನ ಪಟ್ಟು ನಾನು ಹರಸಾಹಸ ಪಟ್ಟು ಕರ್ಕೊಂಡ್ ಬಂದಿದ್ದೀನಿ.
ಹಾ, Thanks ಅಣ್ಣ, ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ, ಭಗವಂತ ಒಳ್ಳೇದ್ ಮಾಡ್ಲಿ. ಅಮ್ಮ ತೊಳಿ, ಹದಿನೈದು ದಿವಸ ಆಗಿತ್ತು ಕಳೆದೋಗಿ, ನಿಮ್ ಕೈಗೆ ನಿಮ್ ಮಗನ್ ಕೊಟ್ಟಿದ್ದೀನಿ. ಮತ್ತಿನ್ನ ರೋಡಲ್ಲಿ ಕಳ್ಕೊಳ್ಳೋ ಪ್ರಯತ್ನ ಬೇಡ, ಆದಷ್ಟು ಮನೇಲಿ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ಸರಿನಾ? ಒಳ್ಳೇದಾಗ್ಲಿ. ಹಾ ಆಯ್ತಮ್ಮ. ಏನ್ ಹೇಳ್ತೀರಿ ನಮ್ಮ ಆಶ್ರಮದ ಬಗ್ಗೆ? ಜನಕ್ಕೆ ನನ್ ಬಿಡಿ, ತುಂಬಾ ಜನ ಸಹಾಯ ಮಾಡೋರು ನಿಮ್ಗೆ.
ಆಯ್ತು ಸ್ವಾಮಿ, ಒಳ್ಳೆ ಒಳ್ಳೆ ಇದು ಮಾಡಿದ್ರಿ ಸ್ವಾಮಿ.
ಹಾ
ಒಳ್ಳೆ ನನ್ನ ಮಗನ್ ನನಗೆ ಒಪ್ಸಿದ್ರು ಸ್ವಾಮಿ. ನಾವು ನಿನ್ನೆಲ್ಲ ಅಲ್ಲೇ ಮನ್ಕೊಂಡಿದ್ವಿ ಸ್ವಾಮಿ. ಇವನ್ ಸಂಬಂಧ ಎಲ್ಲ ದೊಡ್ಡಬಳ್ಳಾಪುರದಲ್ಲಿ ಮನ್ಕೊಂಡ್ಬಿಟ್ಟಿದೀವಿ ಸ್ವಾಮಿ. ಹುಡುಕ್ಯಾಡ್ ಹುಡುಕ್ಯಾಡಿ ಎಲ್ಲ ಕಾಲೆಲ್ಲ ಸುಸ್ತಾಗಿತ್ತು ಸ್ವಾಮಿ.
ಹಾ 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 ಹ್ಮ್
ಅಲ್ಲೇ ಇದಾನ ಅಂತ ಹೇಳಿದ್ರು ಸ್ವಾಮಿ ಅವ್ರು, ಅದಕ್ಕೆ ಹೋಗಿದ್ವಿ ಸ್ವಾಮಿ ನಾವಲ್ಲಿ.
ಹ್ಮ್ ಈಗ ಖುಷಿ ಆಯ್ತಾ?
ಖುಷಿ ಆಯ್ತು ಸ್ವಾಮಿ.
ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಹಾ, ಊಟ ಮಾಡಿಸ್ಕೊಂಡು ಆರಾಮಾಗಿ ಕರ್ಕೊಂಡು ಹೋಗಿ ಮನೆಗೆ, ಓಕೆನಾ?
ಆಯ್ತು ಸ್ವಾಮಿ.
ಒಳ್ಳೇದಾಗ್ಲಿ ನಿಮ್ಗೆ. Thank you, thank you.
ಓಹ್, ನಮಸ್ಕಾರ ಮಾಡ್ಕೊ. ನಿನ್ನ ಮಗ ಎಲ್ಲಿ ಸಿಕ್ಕಿದ್ನ ಏನೋ.
ಏ, ಬೇಡ ತಾಯಿ, ಅಷ್ಟು ಮಾತ್ರ ಸಾಕು.
ಹೋಗು.
ಆ, ನೀನ್ ಆ-
ಇಲ್ಲ ಸರ್, ಅದು ಭಾಳ
ಎಲ್ಲ
ನಿನ್ ಆಶೀರ್ವಾದ
ನೋವು
ಎಲ್ಲ ಆ ತಂದೆಗೆ
ಕೈ ಮುಗಿಯೋದು ಅಷ್ಟು ಸಾಕು.
ತುಂಬಾ thanks ಆಯ್ತು ಅಂಕಲ್.
ಸೇರ್ಬೇಕು. ಈ ಅಪ್ಪ ಅಮ್ಮ
ಸರ್. ನಾವು ಪಕ್ಕದ ಮನೆಯವರು,
ಇಲ್ಲ ಮಮ್ಮ, ಎಲ್ಲ ದೇವ್ರ ದೇವರ
ಸನ್ನಿಧಾನಕ್ಕೆ ಬಂದ್ಮೇಲೆ ನಿಮ್ ಕೆಲಸ ಆಯ್ತು ಅಂತಾನೆ ಅರ್ಥ.
ಅವ್ರ ನೋವು ನಮ್ಮ ನೋಡಕ್ಕಾಗಲ್ಲ ಸರ್.
ಆಶೀರ್ವಾದ.
ನಾವು ಪಕ್ಕದ ಮನೆಯವ್ರು, ಅವ್ರ ನೋವು ನೋಡಕ್ಕಾಗಲಿಲ್ಲ ನಮಗ. ಹಂಗಾಗಿ ಇಲ್ಲಿ ಸರ್ ಹತ್ರ ಕರ್ಕೊಂಡ್ ಬಂದೀವಿ ನಾವು, ಇಲ್ಲಾದ್ರೂ ಸಿಗ್ತಾನೇನೋ ಅಂತಂದು. ಅವರು
ಸಿಕ್ಕಿದ್ದಾರೆ ಗ್ಯಾರಂಟಿ. ಅಣ್ಣವರು ನಿಮ್ಗೆ ಹುಡುಕ್ ಪ್ರಯತ್ನ ಮಾಡ್ತಾರೆ ಇಪ್ಪತ್ನಾಲ್ಕು ಗಂಟೆಲಿ ಅಂತ ಹೇಳಿದ್ನ. ಅವ್ರು ಹೇಳಿದ್ನಕ್ಕ ಇಲ್ಲ, ಮೊನ್ನೆ ಹೇಳಿದ್ನ.
ಹ್ಞೂ, ಹೇಳಿದ್ರೆ ನಾವು ಅವತ್ತು.
ಆಯ್ತು, ಒಳ್ಳೇದಾಗ್ಲಿ. ಹಾ ಬನ್ನಿ ಅಣ್ಣ. Thanks ಅಣ್ಣ ತುಂಬಾ ನಿಮ್ಗೆ.
ಅವನು ಅಳ್ತಾವನ
ಬಿಡಲ್ಲ ಬಾ, ಬಿಟ್ಟು ಹೋಗಲ್ಲ ಬಾ, ಊರ್ ಪಾರಿಗೆ ಹೋಗಲ್ಲ ಬಾ, ಬಿಟ್ಟು ಹೋಗಲ್ಲ ಬಾ.
ಹ್ಞೂ,
ಬಾ ಕರ್ಕೊಂಡ್ ಹೋಗ್ಕೊಳ್ ಬಾ ಊರಿಗೆ ಬಾ.
ಅಲ್ಲಿ ನೋಡಲ್ಲ ಅಂಕಲ್, ನೋಡ ಅಮ್ಮನ ಜೊತೆ ಹೋಗು.
ಅಲ್ಲ ಅಲ್ಲ ಅಂಕಲ್
ಹಾ ಹ್ಮ್, ಬಾ.
ಬನ್ನಿ ಬನ್ನಿ. ಬಾ.
ಅವ್ರ ಊರ್ ಬಿಟ್ಟು ಹೋಗಿದ್ರಲ್ಲ ಅದಕ್ಕೆ.
ಇನ್ನೂ ಸಿಟ್ಟಾಗ ಅವನು.
ಹಾ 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 ಹ್ಮ್ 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 ಹ್ಮ್
ಮಾಡ್ಕೊ.
ಜೇಜಿ ಅಂತ ಜೇಜಿ ನಮಸ್ಕಾರ ಮಾಡಂಗ.
ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಇರ್ಲಿ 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 ಇರ್ಲಿ, ಆಯ್ತು. ಹಾ ಒಳ್ಳೇದಾಗ್ಲಿ ಅಣ್ಣ.
ಆಯ್ತು, ಒಳ್ಳೇದಾಗ್ಲಿ. ಆಯ್ತು ಆಯ್ತು ಆಯ್ತು.